ಅತ್ಯಂತ ರುಚಿಯಾಗಿ ಮತ್ತು ತುಂಬ ಹೆಲ್ದಿಯಾಗಿರುವಂಥ ಈ ಪರೋಠ ಯಾವುದರಿಂದ ಮಾಡಿದ್ದೀನಿ ಅಂತ ನೋಡೋಣ ಬನ್ನಿ. ಇದು ಯಾವ ಯಾವ ಪರೋಠ ಅಥವಾ ಎಷ್ಟು ಈಸಿಯಾಗಿ ಮಾಡ್ಬೋದು ಗೊತ್ತಾ, ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. Hi friends, welcome back to my channel. ಈ ಪರೋಠ ಬೆಳಗ್ಗೆ ಒಂದು ಸರಿ ನೀವು ತಿಂದರೆ ಮಧ್ಯಾಹ್ನ 2 ಗಂಟೆ 3 ಗಂಟೆವರೆಗೂ ನಿಮಗೆ ಹಸಿವೆ ಆಗಲ್ಲ, ಅಷ್ಟು ಚೆನ್ನಾಗಿ ಹೊಟ್ಟೆ ತುಂಬಿರುತ್ತೆ. ತುಂಬ ಹೆಲ್ದಿ ಪರೋಠ ಇದು. ಪನೀರ್ ಪರೋಠ ನಾನು ಮಾಡ್ತಿರೋದು. ಪನ್ನೀರು ತುಂಬ ಹೆಲ್ದಿಯಾಗಿರೋದು, ತುಂಬ ಒಳ್ಳೆಯದು ಅಲ್ವಾ ಶರೀರಕ್ಕೆ, ತಿನ್ನಲೇಬೇಕಾಗುತ್ತೆ ಆವಾಗ ಆವಾಗ. ನಾನು ಇಲ್ಲಿ ಅಮೂಲ್ ಪನ್ನೀರನ್ನು ಫುಲ್ಲು ಫ್ರೆಶ್ ಆಗಿರುವಂಥದ್ದನ್ನು ಒಂದು ಪ್ಯಾಕೆಟ್ ತೊಗೊಂಡಿದ್ದೀನಿ, 200 ಗ್ರಾಮಿಂದು. ಅದನ್ನು ಈ ಥರ ಚೆನ್ನಾಗಿ ನಾನು ತುರ್ಕೊಳ್ತಾ ಇದ್ದೀನಿ. ನೀವು ತುರಿಯಲ್ಲ ಕೈಯಲ್ಲೂ ಇದು ಮಾಡ್ಕೋಬೋದು. ಆಮೇಲೆ ಅದಕ್ಕೊಂದು ಅರ್ಧ ಇಂಚ್ ಶುಂಠಿ, 1 ಸ್ಪೂನ್ ಗರಂ ಮಸಾಲ, ಸ್ವಲ್ಪ ಆಮ್ಚೂರು ಪೌಡರ್ ಹಾಕ್ತಾಯಿದ್ದೀನಿ, ಅರಿಶಿನ ಹಾಕ್ತಾಯಿದ್ದೀನಿ, ರೆಡ್ ಚಿಲ್ಲಿ ಪೌಡರ್ 1 ಚಮಚ. ನಿಮಗೆ ಹಸಿಮೆಣಸಿನ್ಕಾಯಿ ಬೇಕಾದರೂ ನೀವು ಹಾಕ್ಬೋದು. ಜೀರಿಗೆ 1 ಸ್ಪೂನು ಮತ್ತೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕಿದ್ದೀನಿ. ಅದಾದಮೇಲೆ ಒಂದು ಅಜ್ವೈನ್ 1 ಸ್ಪೂನು ಕೈಯಲ್ಲಿ ಸ್ವಲ್ಪ ಕ್ರಷ್ ಮಾಡಿ, ರುಚಿಗೆ ತಕ್ಕಷ್ಟು ಉಪ್ಪು. ನೀವು ಶುಂಠಿನೂ ಸಹ, ಶುಂಠಿ ಬೆಳ್ಳುಳ್ಳಿ ಅದು ಏನು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಇರುತ್ತಲ್ವ, ಅದನ್ನು ಹಾಕ್ಬೋದು. ನಾನು ಬೆಳ್ಳುಳ್ಳಿ ಯೂಸ್ ಮಾಡಿಲ್ಲ, ತುಂಬ ಟೇಸ್ಟಿಯಾಗಿರುತ್ತೆ ಅದು. ನಾನು ಬೆಳ್ಳುಳ್ಳಿ ಹಾಕ್ದೇ ಬರೀ ಶುಂಠಿನ ಹೀಗೆ ತುರಿದು ಹಾಕಿದ್ದೆ. ಎಲ್ಲದನ್ನೂ ಹೀಗೆ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಮೊದಲೇ ಹಿಟ್ಟು ಕಲಸಿಟ್ಕೊಂಡಿದ್ದೆ ಒಂದು 15 ನಿಮಿಷ ಮೊದಲು. ಅದಕ್ಕೆ ಈ ಥರ ರೊಟ್ಟಿ ನಾವು ಹೆಂಗೆ ರೊಟ್ಟಿ ಮಾಡ್ತೀವಲ್ವ ಅದೇ ಥರ ಲಟ್ಸ್ಕೊಂಡು ಒಳಗಡೆ ನಾವು ಹೂರಣ ಎಲ್ಲ ಹೆಂಗೆ ಹೋಳಿಗೆ ಮಾಡುವಾಗ ತುಂಬ್ತೀವಿ ಅದೇ ಥರ, ಅಥವಾ ಆಲೂ ಪರಾಠ ಹೆಂಗೆ ಮಾಡ್ತೀವಿ ಅದೇ ಥರ ಈ ಪನ್ನೀರನ್ನು ಈ ಥರ ಒಳಗೆ ಫಿಲ್ ಮಾಡ್ಕೋಬೇಕು, ತುಂಬಬೇಕಾಗುತ್ತೆ. ಅದೇನು ಹೊರಗಡೆ ಬರಲ್ಲ, ಅಥವಾ ಬಂದ್ರೂ ಏನೂ ಆಗಲ್ಲ. ಚೆನ್ನಾಗಿ ಇದನ್ನು ಈ ಥರ ಲಟ್ಸ್ಬೇಕಾಗುತ್ತೆ ಹಿಟ್ಟು ಹಾಕ್ಕೊಂಡು. ಎಷ್ಟು ಚೆನ್ನಾಗಾಗುತ್ತೆ ಗೊತ್ತಾ ಫ್ರೆಂಡ್ಸ್, ಇದಂತೂ ನಮ್ಮನೇಲಿ ಎಲ್ರಿಗೂ ಫೇವ್ರೇಟು. ನಾನು ಆವಾಗವಾಗ ಇದನ್ನು ಮಾಡ್ತಾನೇ ಇರ್ತೀನಿ. ತಿಂಗಳಲ್ಲಿ ಒಂದು ಸರಿ ಆದರೂ ನಾನು ಮಾಡ್ತೀನಿ. ನನಗೆ ಎಷ್ಟೋ ಜನ ಪರೋಠ ರಾಣಿ ಅಂತೆಲ್ಲ ಹೆಸರು ಇಟ್ಟಿದ್ದಾರೆ. ಇದನ್ನೆಲ್ಲ ಈ ಥರದ ಪರೋಠ ಬೇರೆ ಬೇರೆ ಪರೋಠ ಮಾಡ್ತಾ ಇರ್ತೀನಿ ಅಂತ. ತುಂಬ ಚೆನ್ನಾಗಾಗುತ್ತೆ, ತುಂಬ ಈಸಿ, ತುಂಬ ಸಿಂಪಲ್ಲು, ಹೆಲ್ದಿ. ಬೆಳಗ್ಗಿನ ಬ್ರೇಕ್ಫಾಸ್ಟಿಗೆ ಇದು ಹೇಳಿ ಮಾಡಿಸಿದ ರೆಸಿಪಿ. ಬರೇ ನಾವು ಒಂದೇ ಥರದ ತಿಂಡಿನ ತಿಂದು ತಿಂದು ಬೇಜಾರಾದಾಗ ಈ ಥರದ್ದು ಮಾಡಿದರೆ ಎಷ್ಟು ಚೆನ್ನಾಗಿರುತ್ತೆ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ನೋಡಿ, ಈ ಥರದ್ದು ನಾನು ಮಾಡಿ ಚೆನ್ನಾಗಿ ಅದನ್ನು ಲಟ್ಟಿಸಿ, ಆಮೇಲೆ ನಾನು, ನೀವು ಬೆಣ್ಣೆ ಹಾಕ್ತೀರಾ ಅಂದರೆ ಬೆಣ್ಣೆ ಹಾಕಿ ಬೇಯಿಸಿ, ತುಪ್ಪ ಹಾಕ್ತೀರಾ ಅಂದರೆ ತುಪ್ಪ ಹಾಕಿ ಬೇಯಿಸಿ. ನಾನು ಎಣ್ಣೆನೇ ಹಾಕಿ ಬೇಯಿಸಿದ್ದೀನಿ. ಕೆಲವೊಂದು ಸರಿ ನಾನು ಬೆಣ್ಣೆನೂ ಹಾಕಿ ಬೇಯಿಸ್ತೀನಿ, ಇವತ್ತು ಎಣ್ಣೆನೇ ಹಾಕಿ ಬೇಯಿಸ್ತಾ ಇದ್ದೀನಿ. ಎರಡೂ ಕಡೆಯೂ ಚೆನ್ನಾಗಿ ಎಣ್ಣೆ ಹಾಕಿ ಇದನ್ನು ಈ ಥರ ಒಂದು ತವಾ ಮೊದಲೇ ನಾನು ಬಿಸಿ ಮಾಡಲಿಕ್ಕೆ ಇಟ್ಕೊಂಡಿದ್ದೆ, ದೋಸೆ ತವಾನ, ಅದ್ರ ಮೇಲೆ ನಾನು ಬೇಯಿಸ್ತಾ ಇದ್ದೀನಿ.
ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸಬೇಕಾಗುತ್ತೆ, ಇಲ್ಲಾಂದರೆ ಬೇಗ ಅದು ಹೊತ್ಕೊಂಡು ಬಿಡುತ್ತೆ, ಅಂದರೆ ಕತ್ತಿ ಹೋಗ್ಬಿಡುತ್ತೆ. ನೋಡಿ, ಎರಡೂ ಸೈಡು ನಾನು ಎಣ್ಣೆ ಹಾಕಿ ಈ ಥರ ಬೇಯಿಸ್ತಾ ಇದ್ದೀನಿ. ನೀವು ಬೆಣ್ಣೆ ಹಾಕಿದ್ರಂತೂ ಇನ್ನೂ ಚೆನ್ನಾಗಿರುತ್ತೆ. ನಾನು ನಮ್ಮ ಮನೇಲಿ ಬೆಣ್ಣೆ ಖಾಲಿಯಾಗಿತ್ತು ಅಂತ ನಾನು ಆಯಿಲ್ ಹಾಕ್ತಾಯಿದ್ದೀನಿ. ಸಕ್ಕ ಟೇಸ್ಟಿಯಾಗುತ್ತೆ ಫ್ರೆಂಡ್ಸ್, ತಿನ್ನೋಕ್ಕಂತೂ ಇಷ್ಟು ಚೆನ್ನಾಗಿರುತ್ತಲ್ವ. ಇದಕ್ಕೆ ಬರೇ ಹೀಗೆ ತಿನ್ಬೋದು ನೀವು. ಇದಕ್ಕೊಂದು ಸ್ವಲ್ಪ ಉಪ್ಪಿನಕಾಯಿ ಹಾಕ್ಕೋಬೋದು, ಸಾಸ್ ಹಾಕ್ಕೋಬೋದು, ಮೊಸರು ಹಾಕ್ಕೋಬೋದು, ಏನೂ ಇಲ್ಲದೆ ಹಾಗೇನೂ ತಿನ್ಬೋದು. ಚಟ್ನಿ ಪುಡಿ ಹಾಕ್ಕೋಬೋದು, ಕಾಯಿ ಚಟ್ನಿ ಹಾಕ್ಕೋಬೋದು, ಯಾವುದಿದ್ರೂ ಹಾಕ್ಕೋಬೋದು. ಭಾಳ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ಹೀಗೆ ಎರಡೂ ಸೈಡು ಚೆನ್ನಾಗಿ ಬೇಯಿಸಬೇಕಾಗುತ್ತೆ. ಎಲ್ರಿಗೂ ಗೊತ್ತು ಈ ಥರ ಮಾಡೇ ಮಾಡ್ತಾರೆ. ಅದು ನಾನು ನನ್ನ ಪ್ರಕಾರ ನಾನು ಹೇಳ್ತಾ ಇದ್ದೀನಿ. ನೋಡಿ, ಇನ್ನೊಂದು ನಾನು ಹೀಗೆ ಮಾಡ್ತಾಯಿದ್ದೀನಿ. ಒಂದು ಸ್ಪೂನ್, ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನ್ ಆಗುವಷ್ಟು ಪನ್ನೀರನ್ನು ನಾನು ಹಾಕಿ ಮತ್ತು ಎರಡೂ ಕಡೆಯೂ ಹೀಗೆ ಹಿಟ್ಟು ಹಾಕ್ಕೊಂಡು ಹಾಕ್ಕೊಂಡು ಲಟ್ಸ್ಬೇಕಾಗುತ್ತೆ. ಅದು ಒಡಿದೇ ಇದ್ದಂಗೆ ಲಟ್ಸ್ಬೇಕಾಗುತ್ತೆ, ಹೊರಗಡೆ ಬರಬಾರ್ದು ಅದು ಹಿಟ್ಟು, ಅಂದರೆ ಪನ್ನೀರಿಂದು ಫಿಲ್ ಮಾಡಿದ್ದು. ಈ ಥರ ತುಂಬ ತೆಳ್ಳಗೂ ಮಾಡಬೇಡಿ, ತುಂಬ ದಪ್ಪಗೂ ಮಾಡಬೇಡಿ, ಮೀಡಿಯಮ್ ಸೈಜ್ ಇರಲಿ, ಮೀಡಿಯಮ್ ದಪ್ಪ ಇರಲಿ. ಎರಡೂ ಸೈಡನ್ನು ಈ ಥರ ಬೇಯಿಸೋಣ. ಚೆನ್ನಾಗಿ ಮನೇಲಿ ಮಾಡಿಕೊಡಿ, ಮನೇಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ತುಂಬ ಚೆನ್ನಾಗಾಗುತ್ತೆ, ಎಲ್ಲರೂ ನಿಮ್ಮನ್ನು ಹೊಗಳ್ತಾರೆ ಖಂಡಿತ. ಇದು ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ ನನ್ನ ಪನ್ನೀರ್ ಪರೋಠದ ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ಗೆ ಬಂದಿದ್ದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಮೊಸರು ಜೊತೆ ಸರ್ವ್ ಮಾಡಿದ್ದೀನಿ ನೋಡಿ. ಹೈಪ್ ಮಾಡೋದನ್ನು ಮರಿಬೇಡಿ ಪ್ಲೀಸ್. ಹೈಪ್ನಿಂದ ನಮಗೆ ಒಂದು ಪಾಯಿಂಟ್ ಸಿಗುತ್ತೆ ಅಷ್ಟೇ. Thank you.